Hi friends, welcome back to my channel Ashwini Naveen Kannada vlogs. ಇದು ಬಂದು ಶುಕ್ರವಾರ ದಿನದ ವ್ಲಾಗು. ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮು ಬಂದು ಆಲ್ಮೋಸ್ಟ್ ನೈನ್ ಓ ಕ್ಲಾಕ್ ಆಗಿದೆ. ಇವಾಗ ಅಂಗಡಿ ಮುಗಿಸ್ಕೊಂಡು ಮನೆ ಹತ್ರ ಬಂದು, ಅಮ್ಮ ಮನೆ ಹತ್ರ ಬಂದು ಟಿಫನ್ ಮಾಡಿ ಬಿಸಿಬೇಳೆ ಬಾತ್ ಮಾಡಿದ್ರು ಟಿಫನ್ಗೆ. ಅಲ್ಲೇನು ವಿಡಿಯೋಸ್ ಏನು ತೆಗೆದಿಲ್ಲ, ಮಾತಾಡ್ತಾ ಇದ್ದು ಉಂಟು. ಬಿಸಿಬೇಳೆ ಬಾತ್ನ ಟಿಫನ್ ತಿಂದು ಸ್ವಲ್ಪ ಲೈಟಾಗಿ ಕಾಫಿ ಕುಡಿದು, ಚಳಿ ವೆದರ್ ಕೋಲ್ಡ್ ಐತೆ, ಕಾಫಿ ಕುಡಿದು ಇವಾಗ ನಮ್ಮ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ರೆಡಿಯಾಗಿ ಊರಿಗೆ ಹೋಗಬೇಕು ದೇವಸ್ಥಾನಗಳಿಗೆ. ಏನಕ್ಕೆ ಅಂತ ಅಂದ್ಬಿಟ್ಟು ನಾನು ಹೋಗ್ತಾ ಹೋಗ್ತಾ ವ್ಲಾಗಲ್ಲಿ ಹೇಳ್ತೀನಿ. ಮುಖ ಅಂತ ಫುಲ್ಲು ಆಯಿಲ್ ಆಯಿಲ್ ಆಗ್ಬಿಟ್ಟೈತೆ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ನವೀನ್ ನೋಡಿ ಹೆಂಗವ್ರೆ ಅಂತ ಅಂದ್ಬಿಟ್ಟು, ನಮ್ಮ ಮನೆಯವ್ರು ಕಳ್ಳನ್ ಥರ ಕಾಣಿಸ್ತಿಲ್ಲ. ಸಾರಿ ಅಪ್ಪಿ. ಕೂದಲೆಲ್ಲ ಕಟಿಂಗ್ ಮಾಡಿಸು ಅಂತ ಹೇಳಿದ್ರೆ ಕಟಿಂಗ್ ಮಾಡಿಸಿಲ್ಲ ನಮ್ಮ ಮನೆಯವರು. ಕೂದಲೆಲ್ಲ ಉದ್ದ ಉದ್ದ ಬಂದ್ಬಿಟ್ಟು ಹಂಗಾಗೈತಿ ಪಾಪ.
ಪ್ರವೇಶಕ್ಕೆ ಮಾಡ.
ಗುರುಪ್ರವೇಶ ತನಕ ಮಾಡ್ಸಲ್ವಂತೆ, ಅಲ್ಲಿ ತನಕ ಅಂತ ಹಂಗೆ ಬಿಟ್ಟವ್ರೆ. ಕಟಿಂಗ್ ಮಾಡಿಸಿದ್ರು ಈಗ ರೀಸೆಂಟಾಗಿ, ಅದು ಸರಿಯಾಗಿ ಮಾಡಿಸಿಲ್ಲ. ನಾವು ಟ್ರಿಪ್ ಹೋದಾಗ ಮಾಡಿಸಿದ್ರು, ಸರಿಯಾಗಿ ಮಾಡಿಸಿಲ್ಲ. ಕೂದಲೆಲ್ಲ ಶಾರ್ಟ್ ಮಾಡಿಸಿಲ್ಲ, ಹಂಗೇನೆ ಲೈಟಾಗಿ ಕಟಿಂಗ್ ಮಾಡಿಸ್ಕೊಂಡು ಬಂದಿರೋದೇನೋ ಸ್ಟೈಲ್ ಅಂತ ಅಂದ್ಬಿಟ್ಟು ಅದು ಹಿಂಗಾಗೈತೆ. ಇವಾಗ ಮನೆ ಹತ್ರ ಬಂದು ಒಂದು ರೌಂಡು, ಮನೆ ಹತ್ರ ನೆನ್ನೆ ಪಿ ವಿ ಸಿ ವರ್ಕ್ ಮಾಡಿದ್ರಲ್ವಾ, ನೋಡಿರ್ಲಿಲ್ಲ. ಇವಾಗ ನೋಡ್ಕೊಂಡು ಮನೆ ಹತ್ರ ಬರಲಿಲ್ಲ ಅಂದರೆ ಸಮಾಧಾನನೇ ಇಲ್ಲ ಫ್ರೆಂಡ್ಸ್. ಏನು ಅಂತ ಗೊತ್ತಿಲ್ಲ, ಎಲ್ಲರಿಗೂ ಹಿಂಗೇನೆ, ನನಗೆ ಅಂತಲ್ಲ ಎಲ್ಲರಿಗೂ ಅಷ್ಟೇ. ಒಂದ್ಸಲ ಮನೆ ಹತ್ರ ಬಂದು ಹೋಗ್ಬಿಟ್ರೆ ಒಂಥರ ಸಮಾಧಾನ. ಒಂದು ರೌಂಡ್ ಆದ್ರೂ ಅಷ್ಟೇ, ಏನೇ ಕೆಲಸ ಇರಲಿ ಏನೇ ಬ್ಯುಸಿ ಇರಲಿ, ಒಂದು ರೌಂಡು
ಏಯ್, ಚೆನ್ನಾಗೈತೆ ಅನ್ಸು, ನಿನ್ಗಣ ಚೆನ್ನಾಗಿಲ್ಲ ಅಂತಾನೆ.
ಬಿಲ್ಡಿಂಗ್ ಹತ್ರ ಬಂದು ಹೋಗಬೇಕು. ಇವಾಗ ಮನೆ ಹತ್ರ ಬಂದು ಅಲ್ಲಿ ಕಾಣಿಸ್ತಿದೆ ನೋಡಿ ಮೇಲ್ಗಡೆ, ಅದೇನೇ ಪಿ ವಿ ಸಿ ವರ್ಕ್. ಹತ್ರದಿಂದ ತೋರಿಸ್ತೀನಿ ಬನ್ನಿ. ನೋಡಿ, ಅಲ್ಲಿನೂ ಬಾಲ್ಕನಿಗೂ ಮಾಡಿದ್ದಾರೆ. ನಮ್ಮ ಮನೆ ಹತ್ರ ಬಂದ್ರೇ ಒಂಥರ ಖುಷಿ ನನಗೆ. ಟೈಮ್ ಆಗ್ಬಿಟ್ಟೈತೆ, ನಮ್ಮ ಮಾವರ ಟೈಮ್ ಆಗೈತೆ ಅಂತ ಫೋನ್ ಮಾಡ್ತಾವ್ರೆ. ನಮ್ಮ ಅತ್ತೆ ಮೊಬೈಲ ರಿಷಿನ ಕ್ಲಾಸಿಗೆ ಕಳಿಸ್ತು, ಅವನ್ನ ಕರ್ಕೊಂಡು ಹೋಗೋಣ ಅಂತ ಅನ್ಕೊಂಡು ಅವ್ನಿಗೆ ಎಕ್ಸಾಮ್ ಇತ್ತು. ಇಲ್ಲ ಹಾಕಾಗೈತದು ಬಾ. ಇನ್ನೇನೆಲ್ಲ ಟೈಲ್ಸ್ ಎಲ್ಲ ಹಾಕಿದ್ರಲ್ವಾ, ತೋರಿಸ್ತೀನಿ ನೋಡಿ. ಫ್ಲೋರಿಂಗ್ ಟೈಲ್ಸ್ ಹಾಕಿದ್ರಲ್ವಾ, ಇದೇನೆ ಈ ಥರದ್ದು ಹಾಕ್ಸಿದೀವಿ, ಕಲರ್ ಕಾಂಬಿನೇಷನ್ ಮಾಡಿ. ಮತ್ತೆ ಗಲೀಜಾದ್ರೂ ಕಾಣಬಾರ್ದು ಅಂತೇಳಿ ಈ ಕಲರಲ್ಲಿ ಹಾಕ್ಸಿರೋದು ನೋಡಿ. ಹ್ಞೂ ಕೆಳಗಡೆ ಇಳಿಬೋದಾ? ಇಲ್ಲಿ ಸೆಟ್ ಮಾ ನಡಿ ಮೇಲೋಗೋಣ ಫಸ್ಟ್. ಅಲ್ಲಿ ಸೀಲಿಂಗ್ ಏನು ಮಾಡೋರು ನೋಡೋಣ. ದಿನಕ್ಕೆ ಎರಡು ಮೂರು ಸಲನಾದರೂ ಬರ್ಬೇಕು ಮನೆ ಹತ್ರ. ನಾನು ಸ್ಟಾರ್ಟಿಂಗು ಮನೆ ಎಲ್ಲ ಸ್ಟಾರ್ಟ್ ಕೆಲಸ ನಡಿಬೇಕಾದ್ರೆ ಎಲ್ಲ ವಿಡಿಯೋ ತೆಗಿಬೇಕಿತ್ತು, ತೆಗಿಲೇ ಇಲ್ಲ. ತೆಗ್ದಿದ್ರೆ ನಿಮ್ಗೆ ಕೆಲವೊಂದು ಎಷ್ಟು ಗ್ರಾನೈಟ್ ತರೋದಾಗಿರಲಿ ಪ್ರತಿಯೊಂದಕ್ಕೂ ನಾವೆಲ್ಲ ಸಿಕ್ಕಾಪಟ್ಟೆ ಹುಡುಕಿ ತಗೊಂಡು ಬಂದಿದ್ದು, ಅದನ್ನೆಲ್ಲ ನಾನು ತೋರಿಸ್ಬೋದಿತ್ತು. ನೋಡಿ, ಈ ಥರ ಪಿ ವಿ ಸಿ ವರ್ಕ್ ಅಂದರೆ ಸೀಲಿಂಗ್ಗೆ ಈ ಥರ ಮಾಡಿರೋದು. ಹಾಂ ನೋಡ್ತೀನಿ ನೋಡಿ, ಈ ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗೆ ಈ ಥರ ಮಾಡಿಸ್ಬೇಕು ಅಂತ ಇಷ್ಟ ಇತ್ತು. ಚಾರ್ಕೋಲ್ ಇನ್ನೂ ಹಾಕಿಲ್ಲ, ಹಾಕ್ತಾವ್ರಲ್ಲ ಸೀಲಿಂಗಿಗೆ ಚಾರ್ಕೋಲ್ ಹಾಕ್ತಾರೆ. ಅದು ಅದೇನೋ ಅದೇನೋ ಕಟ್ಟಿಂಗ್ ಅಂತ ಹೇಳ್ತಾರೆ ಅದನ್ನು, ಅದೇ ಥರನೇ ಮಾಡೋದು ಡಿಸೈನ್ ಅದು. ಇನ್ನೂ ಯಾರೂ ಕೆಲಸದವ್ರು ಬಂದಿಲ್ಲ. ಚಾರ್ಕೋಲ್ ಹಾಕವ್ರೆ, ಇನ್ನೂ ಸ್ವಲ್ಪ ಹಾಕಬೇಕು. ಲ್ಯಾಮಿನೇಟಲ್ಲಿ ಅಂಟ್ಸವ್ರೆ ಕಿಚನ್ದು. ಲೈಟ್ ಆದರೂ ಹಾಕಪ್ಪಿ ನೀನು ಫೋನ್.
ಇಲ್ಲ, ಇದೆ ಇತ್ತಿಲ್ಲ.
ಎಲ್ಲಿ ಲೈಟ್ ಆನ್ ಆಯ್ತದ? ಇಲ್ಲ ಆನ್ ಆಯ್ತಾ? ಹ್ಞೂ, ಕೆಲ್ಸದವ್ರು ಇನ್ನೂ ಬಂದಿಲ್ಲ, ಬರ್ತಾರೀಗ. ನೆನ್ನೆ ಎಲ್ಲ ನೋಡಿ ನಾನು ಬರ್ತಡೇ ಮಾಡಿರೋದಿಲ್ಲಿ ಎಲ್ಲ ಹಂಗೆ ಐತೆ. ಇನ್ನು ಇದು ಎಲ್ಲ ಲ್ಯಾಮಿನೇಟ್ ಅಂಟಿಸಿಲ್ಲ. ಇವತ್ತು ಡೋರ್ಗಳೆಲ್ಲ ಇವತ್ತು ಫಿಟ್ ಮಾಡ್ಬೋದು.
ಯಾಕೆ ಒಂಬತ್ತುವರೆ ಆದ್ರೆ?
ಸೀಲಿಂಗ್ ನೋಡಿ ಇವಾಗ ಅದು ಪೂರ್ತಿ ಕಂಪ್ಲೀಟ್ ಆದಮೇಲೆ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ, ಅವಾಗ ತೋರಿಸ್ತೀನಿ ಫ್ರೆಂಡ್ಸ್ ಯಾವ ಥರ ಅಂದ್ಬಿಟ್ಟು. ನಾವು ಅದೇ ಪಿ ವಿ ಸಿ ವರ್ಕ್ನ ಬಾಲ್ಕನಿಗೂ ಕೂಡ ಮಾಡಿಸಿದ್ದೀವಿ. ಕತ್ಲೆ ಐತೆ, ಇದು ತೆಗೆದ್ರೆ ಈ ಥರ ಅನ್ಸುತ್ತೆ.
ನಾನು ಒಬ್ಬನೇ ಕೆಲಸ ಮಾಡಿಸ್ಕೋಣ.
ಕತ್ಲೆ ಕತ್ಲೆ ಥರ
ಹಾ,
ನೋಡಿ ಥರ. ಇದು ಬಾಲ್ಕನಿ, ನಮ್ಮನ್ನ ರೂಮಿಂದ ಬರುವಂಥ ಬಾಲ್ಕನಿ ಇದು. ಇಲ್ಲಿ ಎಸ್ ಎಸ್ ಗ್ಲಾಸ್ ಬರುತ್ತೆ, ಇನ್ನೂ ಫಿಟ್ ಆಗಿಲ್ಲ, ಲಾಸ್ಟಲ್ಲಿ ಮಾಡ್ತಾರೆ. ಬಾಲ್ಕನಿಯಿಂದ ಈ ಥರ ಕಾಣಿಸುತ್ತೆ. ಫುಲ್ಲು ಗ್ರೀನರಿ ಫ್ರೆಂಡ್ಸ್ ನಮ್ಮ ಮನೆ ಹತ್ರ.
ಏನು ಮಾಡು ಒಟ್ಟಿನಲ್ಲಿ ದಯವಿಟ್ಟು ದಯವಿಟ್ಟು ಕೆಲಸ ಮಾಡ್ತಾನ.
ಮತ್ತು ಇನ್ನೊಂದು ಏನಪ್ಪ ಅಂದರೆ, ಆ ಕಡೆ ಹೋಗಪ್ಪಿ ನೀನು. ನಮ್ಮ ಕಾರ್ ತಂದು ನಿನ್ನೆಗೆ ಐದು ವರ್ಷ ಕಂಪ್ಲೀಟ್ ಆಯಿತು. ನಾನು ಅದನ್ನು ವ್ಲಾಗಲ್ಲಿ ಹೇಳೋಕ್ಕೆ ಆಗಲಿಲ್ಲ. ನನ್ನ ಬರ್ತಡೇ ದಿನವೇ ನಾವು ಕಾರ್ನ ತೊಗೊಂಡು ಬಂದಿದ್ದು. ಫೈವ್ ಇಯರ್ಸ್ ಕಂಪ್ಲೀಟ್ ಆಯಿತು ನಮ್ಮ ಕಾರಿಗೆ. ಇವತ್ತು ಅದಕ್ಕೂ ಕೂಡ ಹಾರ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿಸ್ಬೇಕು. ಅದ್ರ ಮೇಲೆಲ್ಲ ಕೇಕ್ ಕಟ್ ಮಾಡೋಣ ಅಂತ ಏನೇನೋ ಪ್ಲ್ಯಾನ್ ಇತ್ತು, ಏನೂ ಮಾಡೋಕ್ಕಾಗಲಿಲ್ಲ. ಇವತ್ತು ಅದಕ್ಕೂ ಹಾರ ಎಲ್ಲ ಹಾಕಿ ಪೂಜೆ ಮಾಡಿಸ್ಬೇಕು. ಗಾಳಿ ಬಡ್ತಾ ಜಾಸ್ತಿ ಐತೆ, ಡೋರ್ ಟಪ್ ಅಂತ ಸೌಂಡಾಗ್ಬಿಡುತ್ತೆ. ಈಗ ಬನ್ನಿ ಹೋಗೋಣ, ಬೇಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಬೇಕು. ಇನ್ನೂ ಕೆಲಸದವ್ರು ಬಂದಿಲ್ಲ ಅಂತೇಳಿ ನವೀನು ಫೋನ್ ಮಾಡ್ತಾವ್ರೆ ಕಾರ್ಪೆಂಟವ್ರಿಗೆ.
ನಾಲ್ಕು ಜನ ಹಾಕಿದ್ರೆ ಅದು ಟಿವಿ ಒಬ್ರು ಮಾಡ್ಕೋತಾರೆ, ಸೀಲಿಂಗ್ ಒಬ್ರು ಮಾಡ್ಕೋತಾರೆ, ಕಿಚನ್ ಒಬ್ರು ಮಾಡ್ಕೋತಾರೆ.
ಪೈಂಟವ್ರು ನೋಡಿ ಪೈಂಟ್ ಮಾಡೋಕ್ಕೆಲ್ಲನೂ ಈ ಥರ ಕ್ಲೀನ್ ಮಾಡ್ಕೊತ ಅವರೇ. ಕಬ್ಬಣದ್ದು ರೆಸ್ಟ್ ಹಿಡ್ದಿರೋ ಥರ ಅಥವಾ ಅದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಉಜ್ಜಿ ಆಮೇಲೆ ಪೈಂಟ್ ಮಾಡೋದು. ನಿನ್ನೆ ಹಾಕಿರೋ ಫ್ಲೋರಿಂಗು ಸಂಪತ್ರ ಮಾತ್ರ ಹಂಗೆ ಖಾಲಿ ಬಿಟ್ಟವ್ರೆ, ಹಾಕ್ಬೇಕು. ಗೇಟು ಇನ್ನೂ ಕಂಪ್ಲೀಟ್ ಆಗಿಲ್ಲ, ಆದಮೇಲೆ ತೋರಿಸ್ತೀನಿ ಯಾವ ಥರ ಡಿಸೈನ್ ಅಂತ. ಫ್ರೆಂಡ್ಸ್ ಎಲ್ಲ ರೆಡಿಯಾಗಿ ಹೋಗ್ತಾ ಇದೀವಿ. ನಮ್ಮ ಅತ್ತೆ ಮನೆ ಹತ್ರ ನಮ್ಮ ಅತ್ತೆನ ಕರ್ಕೊಂಡು ಹೋಗ್ಬೇಕು. ನಿನ್ನೇನು ಪಿಂಕ್ ಕಲರ್ ಡ್ರೆಸ್, ಇವತ್ತೊಂಥರ ರೆಡ್ ಕಲರ್ ಡ್ರೆಸ್ಸು. ಮೀಶೋದಲ್ಲಿ ತರಿಸಿದೆ ಡ್ರೆಸ್, ಚೆನ್ನಾಗಿದೆ. ಮನೇಲಿ ಟಿಫನ್ ಮಾಡಿಲ್ಲ ಅಂತೇಳಿ ಹೋಟೆಲ್ ದ್ವಾರಕಾ ಅಂತ ಅಂದ್ಬಿಟ್ಟು ಇಲ್ಲಿ ಟಿಫನ್ಗೆ ಅಂತ ಬಂದಿದ್ದೀವಿ. ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಮನೇಲಿ ಮಾಡಿ ತಿನ್ನೋದು ಎಲ್ಲ ಲೇಟ್ ಆಗುತ್ತೆ ಅಂತ. ಇವತ್ತು ಬಂದು ನಾನು, ನಮ್ಮ ಅತ್ತೆ, ಮಾವ, ನವೀನ್ ಜೊತೆಗೆ ನಮ್ಮ ಬ್ರದರ್ ಒಬ್ಬರು ಬಂದಿದ್ದಾರೆ. ಇಲ್ಲಿ ಬಂದು ಇವರು ದೋಸೆಗಳಲ್ಲಿ ವೆರೈಟಿ ದೋಸೆನ ತೊಗೊಂಡ್ರು. ನಾವು ಬಂದು ಕಾಫಿ, ನಾವು ಟಿಫನ್ ಮಾಡಿದ್ದು, ಸಾರಿ ಅವ್ರು ಟಿಫನ್ ಮಾಡಿರಲಿಲ್ಲ. ನಾವು ಬಂದು ಕಾಫಿ ಜೊತೆಗೆ ಸ್ಯಾಂಡ್ವಿಜ್ಜು ಜೊತೆಗೆ ಪನ್ನೀರಲ್ಲಿ ಒಂದು ಐಟಮ್ನ ತೊಗೊಂಡಿದ್ದೀವಿ.
ಇವತ್ತು ಬಂದು ನಾವು ಅರ್ಜೆಂಟಾಗಿ ಯಾಕೆ ಈ ಥರ ಊರಿಗೆ ಹೊರಟಿರೋದು ಅಂತಂದರೆ, ಇವಾಗ ಇನ್ನೇನು ನಮ್ಮ ಗುರುಪ್ರವೇಶ ಹತ್ರ ಬಂತಲ್ವ, ಗುರುಪ್ರವೇಶಕ್ಕೆ ಅಂತೇಳಿ ದೇವ್ರನ್ನೆಲ್ಲ ಮನೆ ದೇವ್ರನ್ನೆಲ್ಲ ಮನೆಗೆ ಕರೆಸ್ತೀವಿ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಸರಿ ಅಂತ ಅಂದ್ಬಿಟ್ಟು ಅದನ್ನೆಲ್ಲ ಮೊದಲೇ ಬುಕ್ ಮಾಡಬೇಕು, ಬುಕ್ ಮಾಡಿದ್ರೇ ಕಳಿಸೋದು. ಆ ಮುಳುಕಟ್ಟಮ್ಮ ದೇವರು ಜೊತೆಗೆ ಆಂಜನೇಯ ಜೊತೆಗೆ ಪಟ್ಲದಮ್ಮ ಮೂರು ದೇವ್ರನ್ನೂ ಕರ್ಸೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದು ಅಲ್ವಾ. ಅದನ್ನೆಲ್ಲ ಬುಕ್ ಮಾಡಿಬಿಟ್ಟು ಬರೋಣ ಇವತ್ತು ಹೋಗ್ಬಿಟ್ಟು, ಒಂದು ತಿಂಗಳು ಮೊದಲೇ ಬುಕ್ಕಿಂಗ್ ಮಾಡಬೇಕು, ಡೇಟ್ಗೆಲ್ಲ ದೇವರು ಸಿಗಬೇಕಲ್ವಾ ಅಂತಂದ್ಬಿಟ್ಟು ಹೊರಟಿದ್ದೀವಿ ಅಷ್ಟೇ. ಇವಾಗ ಟಿಫನ್ ಎಲ್ಲನೂ ಆಯಿತು. ಇವಾಗ ಮೊದಲನೇದಾಗಿ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದು, ನಾನು ತುಂಬ ವಿಡಿಯೋಸಲ್ಲಿ ನಾನು ದೇವಸ್ಥಾನನ ತೋರಿಸಿದ್ದೀನಿ. ನಮ್ಮ ಮನೆ ದೇವ್ರ ದೇವಸ್ಥಾನನ, ಮುಳುಕಟ್ಟಮ್ಮ ದೇವಸ್ಥಾನ ನಾಗಮಂಗ್ಲದಲ್ಲಿ ಇರುವಂಥದ್ದು ಇದು. ತುಂಬಾ ಪವರ್ಫುಲ್ಲು ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ. ಯಾರಿಗೆ ಯಾವ ಥರ ಅಂತ ಗೊತ್ತಿಲ್ಲ. ನನಗಂತೂ ನಾನು ಏನೇನು ಅಂದ್ಕೊಂಡಿದ್ನೋ ಲೈಫಲ್ಲಿ ಅದೆಲ್ಲನೂ ನೆರವೇರಿಸ್ತಾ ಬಂದೈತೆ ದೇವರು. ತುಂಬಾ ಒಳ್ಳೆಯದಾಗೈತೆ ನಮಗೆ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಂತ ಹೇಳ್ಬೋದು. ತುಂಬಾ ಅಂದರೆ ತುಂಬಾ ರಶ್ ಇತ್ತು, ತುಂಬ ಜನ ಇದ್ದರು. ಹೆಂಗಪ್ಪ ಮಾಡೋದು ಅಂತ ಅಂದ್ಕೊಂಡು ಅಷ್ಟರಲ್ಲಿ ನಾವು ದೇವಸ್ಥಾನಕ್ಕೆ ಬುಕ್ ಮಾಡೋಕ್ಕೆ ಬಂದಿದ್ರಲ್ವ, ಅವ್ರ ಕಡೆಯಿಂದ ದರ್ಶನಕ್ಕೆ ಡೈರೆಕ್ಟು ನಮ್ಮನ್ನು ಬಿಡಿಸಿದ್ರು. ಒಂದು ಸ್ವಲ್ಪನೂ ಕ್ಯೂವಲ್ಲಿ ನಿಂತ್ಕೊಳ್ಳೇ ಇಲ್ಲ ನಾವು. ಡೈರೆಕ್ಟ್ ಬಂದಿದ್ದ ತಕ್ಷಣವೇ ಒಳಗಡೆ ಕಳಿಸಿದ್ರು. ಸ್ಪೆಷಲ್ ದರ್ಶನ ಕೂಡ ಮಾಡಿಸಿದ್ರು. ಹತ್ತಿರದಿಂದ ದೇವ್ರನ್ನ ನೋಡಿ ತುಂಬಾ ಖುಷಿ ಆಯಿತು. ಒಂದು ಐದು ನಿಮಿಷ ಅಲ್ಲೇ ಇದ್ದು. ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಆ ಥರದ್ರಲ್ಲೆಲ್ಲ ತುಂಬ ಜನ ಇರ್ತಾರೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ನಾನು ಆಗಲೇ ಹೇಳ್ದಂಗೆ ನಮ್ಮ ಕಾರಿಗೆ ಐದು ವರ್ಷ ಕಂಪ್ಲೀಟ್ ಆಯಿತು. ಐದು ವರ್ಷ ಕಂಪ್ಲೀಟ್ ಆಗಿದ್ದ ಖುಷಿಗೆ ನವೀನ್ ಬಂದ್ಬಿಟ್ಟು ಹಾರ ಎಲ್ಲನೂ ತೊಗೊಂಡು ಬಂದಿದ್ದರು. ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂಥೇಳಿ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ನಮ್ಮ ಕಾರ್ ಕೂಡ. ಏನೋ ಒಂಥರ ಖುಷಿ, ಐದು ವರ್ಷ ನಮ್ಮ ಸಂಸಾರನೆಲ್ಲ ಹೊತ್ತಿ ತಿರ್ಗೈತಲ್ವಾ ಅಂಥೇಳಿ. ಹಾರ್ ಕಾರ್ಗೆಲ್ಲ ಹಾರ ಹಾಕೋಷ್ಟೊತ್ತಿಗೆ ಮಳೆ ಸ್ವಲ್ಪ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಸರಿ ಅಂತೇಳಿ ಕಾರಲ್ಲಿ ಕುತ್ಕೊಂಡು ನಾನಿಲ್ಲಿ ನನ್ನ ಹಣೆಲಿರೋ ಕುಂಕುಮನ ನೋಡ್ಕೊತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿ ಇಟ್ಬಿಟ್ಟಿದ್ರು, ಇನ್ನೂ ಸ್ವಲ್ಪ ದೊಡ್ಡದಾಗಿ ಇಟ್ಟಿದ್ರು. ಅದಕ್ಕೇನೆ ಅದನ್ನು ನೋಡ್ಕೊತಾ ಇದ್ದೆ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಮಳೆ ಇತ್ತು ಅಂತೇಳಿ ಕಾರಲ್ಲಿ ಬಂದು ಕುತ್ಕೊಂಡು ನಾನು ಮತ್ತು ನಮ್ಮ ಅತ್ತೆ, ನಮ್ಮ ಮಾವ ಬಂದು ನಾವಿಲ್ಲಿ ಬಂದಾಗೆಲ್ಲ ದೇವಸ್ಥಾನಕ್ಕೆ ಆ ದೇವ್ರಿಗೆ ಕೋಳಿ ಎದುರು ಬೇಟೆ ಕೊಡ್ತೀವಿ ಅದಕ್ಕೆ ಅಂತೇಳಿ ಬಂದಿದ್ದರು ತೊಗೊಂಡು. ನಾವು ಇದೇ ಥರನೇ ಮಾಡೋದು ಪ್ರತಿ ಸಲ. ನಾವು ತಿಂಗಳಲ್ಲಿ ಎರಡು ಸಲ ಬಂದ್ರೂ ನಮ್ಮ ದೇವರಿಗೆ ಎದುರು ಬೇಟೆ ಕೊಟ್ಟೇ ಹೋಗಬೇಕು. ಇದು ನಮ್ಮ ಅತ್ತೆಯವರು ಅವಾಗಿಂದನೂ ನಡ್ಸ್ಕೊಂಡು ಬಂದವರಲ್ವ, ಅದೇ ಥರ ನಾವು ಫಾಲೋ ಮಾಡ್ತಾಯಿದ್ದೀವಿ. ಇವಾಗ ಬಂದು ಇಲ್ಲಿ ದೇವ್ರ ಕರ್ಸೋಕ್ಕೆ ಅಂತ ಅಂದ್ಬಿಟ್ಟು ಮೆರವಣಿಗೆ ದೇವ್ರನ್ನ ಇಲ್ಲಿ ಕೇಳೋಣ ಅಂತ ಅಂದ್ಬಿಟ್ಟು ಬಂದು ಅದೂ ಕೂಡ ಆಯಿತು ಬೇಗ ಬೇಗ. ಸರಿ ಅಂತ ಅಂದ್ಬಿಟ್ಟು ಐದು ವರ್ಷ ಖುಷೀಲಿ ಕಾರ್ದು ಜೊತೆ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತೇಳಿ ಇಲ್ಲಿ ಫೋಟೋ ವಿಡಿಯೋನ ನಮ್ಮ ಅಣ್ಣನ ಹತ್ರ ತೆಗೆಸ್ಕೊತಾ ಇದ್ದೀವಿ. ನೋಡ್ತಾ ಇರ್ಬೋದು, ಏನೋ ಒಂಥರ ಖುಷಿ, ತುಂಬ ಚೆನ್ನಾಗಿ ಆಗಿ ಬಂದೈತೆ ನಮಗೆ ಈ ಕಾರು. ಇವಾಗ ಪೂಜೆ ದರ್ಶನ ಎಲ್ಲನೂ ಆಯಿತು, ತುಂಬ ಚೆನ್ನಾಗಾಯಿತು. ಬಂದಿದ್ದ ಕೆಲಸ ಎಲ್ಲ ಒಂಥರ ಆರಾಮಾಗಾಯಿತು ಅಂತಲೇ ಹೇಳ್ಬೋದು. ಇವಾಗ ಫಸ್ಟು ನಮ್ಮೂರಿಗೆ ಬಂದು ನಮ್ಮ ಮನೆಗೆ ಹೋಗಿ ಅಲ್ಲಿಂದ ನವೀನ್ ಅವರ ದೊಡ್ಡಪ್ಪನ ಮಗಳು ಮನೆಗೆ ಹೋಗ್ತಾ ಇದ್ದೀವಿ ನಾವು. ಏನಕ್ಕೆ ಅಂತಂದರೆ ಅವ್ರದ್ದು ಕೂಡ ಮನೆ ಕನ್ಸ್ಟ್ರಕ್ಷನ್ ನಡೀತಿದೆ. ಹೇಗೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಬರೋಣ ಅಂತ ಅಂತ ಹೇಳಿ ಹೊರಟು. ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದು ಇಲ್ಲಿಗೆ, ನಾನು ಬಂದೇ ಇಲ್ಲ ಅವ್ರ ಮನೆ ಸ್ಟಾರ್ಟ್ ಆದಾಗಿಂದ. ನಮ್ಮ ಮಾವ, ನವೀನು, ನಮ್ಮ ಅತ್ತೆ ಎಲ್ಲರೂ ಬಂದಿದ್ದರು. ಅಲ್ಲೇ ಹತ್ರ ನಮ್ಮೂರಿಂದ ಒಂದು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಸರಿ ಅಂತೇಳಿ ಬಂದು ನಾನು ನಮ್ಮ ಅತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ನಡ್ಕೊಂಡು ಹೋಗ್ತಾ ಇದ್ದೀವಿ ಮನೆ ಹತ್ರ.
ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಇಲ್ಲೆಲ್ಲ ಯಾವ ಥರ ಅಂದರೆ ಹೊಲ ಅಲ್ವಾ ಫ್ರೆಂಡ್ಸ್, ಎಷ್ಟು ಜಾಗ ನಮ್ಮ ಥರ ಮೆಜರ್ಮೆಂಟ್ ಮಾಡಿ ಇಷ್ಟಡಿ ಇಷ್ಟಡಿನೇ ಅಂತೇನಿಲ್ಲ, ತುಂಬ ವಿಶಾಲವಾಗಿ ದೊಡ್ಡದಾಗಿ ಕಟ್ಸಿದ್ದಾರೆ. ಅವರಿಬ್ಬರು ಮಕ್ಕಳಿರೋದ್ರಿಂದ ಇಬ್ರಿಗೂ ಪಾರ್ಟೇಷನ್ ಮಾಡಿ ಕಟ್ಸಿದ್ದಾರೆ. ಅವರೇನೆ ನವೀನವ್ರ ಅಕ್ಕ, ಬ್ಲೂ ಕಲರ್ ನೈಟಿ ಹಾಕಿದಾರಲ್ವಾ, ಅವರೇನೆ ನವೀನವ್ರ ಅಕ್ಕ. ಮನೆಯೆಲ್ಲ ತೋರಿಸ್ತಾಯಿದ್ರು ಈ ಥರ ಈ ಥರ ಅಂತ ಅಂದ್ಬಿಟ್ಟು. ಈಗ ನಮಗೆ ಐಡಿಯಾ ಇರೋದ್ರಿಂದ ಓ ಈ ಥರ ಬರುತ್ತಾ ಈ ಥರನಾ ಅಂತ ಅಂದ್ಬಿಟ್ಟು ನಾವೂ ಎಲ್ಲನೂ ನೋಡ್ತಾ ಇದ್ದೋ. ತುಂಬ ಚೆನ್ನಾಗಿ ಮಾಡಿದರು. ಸ್ವಲ್ಪ ಹೊತ್ತು ಕುತ್ಕೊಂಡು ಅವ್ರ ಜೊತೆನೂ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಎಲ್ಲನೂ ನೋಡ್ತಾಯಿದ್ದೋ. ಈ ಥರ ಹಳ್ಳಿಗಳಲ್ಲಿ ಈ ಥರ ದೊಡ್ಡ ದೊಡ್ಡನೇ ಮನೆ ಕಟ್ಸೋದು. ಆಲ್ಮೋಸ್ಟು ಹೊಲಗಳಲ್ಲಿ ಜಾಗ ಇರುತ್ತಲ್ವಾ, ಇದೇ ಥರ ಕಟ್ಸ್ತಾರೆ. ಮತ್ತು ಇವ್ರದ್ದು ಏನಪ್ಪ ಅಂತಂದರೆ ಪ್ಯಾಸೇಜು, ಮನೆ ಸುತ್ತ ಪ್ಯಾಸೇಜು ತುಂಬ ಜಾಸ್ತಿ ಬಿಟ್ಟವ್ರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಥರ ಇದ್ದರೆ. ನನಗೆ ತುಂಬ ಇಷ್ಟ ಆಯಿತು. ಮಳೆ ಬರ್ತಾಯಿದ್ರಿಂದ ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ದೋ. ಮತ್ತು ನಾವು ಬೆಂಗಳೂರು ಕಡೆ ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ದೋ. ಬಂದಿದ್ದ ಕೆಲಸನೂ ಎಲ್ಲನೂ ಮುಗೀತು. ಮಳೆ ಅಂತೂ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು, ಜಿಡಿ ಮಳೆ ಥರ ಬರ್ತಾ ಇತ್ತು. ಇಲ್ಲಿ ವೆದರೇ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಳೆ ಬಂದ್ರಂತೂ ಎಲ್ಲೋ ಬೇರೆ ಕಡೆ ಬಂದಿದ್ದೀವೇನೋ ಒಂಥರ ಎಲ್ಲ ಗ್ರೀನರಿ, ಮಳೆ ಇರೋದ್ರಿಂದ ತುಂಬ ಚೆನ್ನಾಗಿ ಗ್ರೀನರಿ ಇತ್ತು. ಹಳ್ಳ ಕೊಳ್ಳ ಅಂತಾರಲ್ಲ, ಅದರಲ್ಲೆಲ್ಲ ನೀರು ಹರಿತಾ ಇತ್ತು, ಬಂಡೆಗಳು. ನೋಡ್ತಾ ಇರ್ಬೋದು ವೆದರ್ ಯಾವ ಥರ ಇದೆ ಅಂತ. ಲೈವಾಗಂತೂ ಇನ್ನೂ ಚೆನ್ನಾಗಿತ್ತು. ಗಾಳಿ ಬರ್ತಾಯಿತ್ತಲ್ವ, ಆ ಗಾಳಿ ಸ್ವಲ್ಪ ಎ ಸಿ ಥರ ಫೀಲ್ ಆಗ್ತಾಯಿತ್ತು. ಎ ಸಿ ಹಾಕ್ಕೊಂಡ್ರೆ ಏನೋ ಒಂಥರ ಅನ್ಕಂಫರ್ಟಬಲ್ ಫೀಲು. ಈ ಥರ ವೆದರಲ್ಲಿ ಹಳ್ಳಿ ಸೈಡ್ ಬಂದಾಗ ಈ ಥರ ಗಾಳಿ ಇದ್ದರೆ ಏನೋ ಒಂಥರ ಖುಷಿ. ಇವಾಗ ಬಂದಿದ್ದ ಕೆಲಸ ಎಲ್ಲನೂ ಮುಗಿಸ್ಕೊಂಡು ನಾವು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಹೊರಟು. ಬೆಂಗಳೂರಿಗೆ ಹೊರಟು ಅಲ್ವಾ, ಊಟ ಮಾಡಿರಲಿಲ್ಲ ಮಧ್ಯಾಹ್ನ ನಾವೆಲ್ಲೂ. ಸರಿ ಇಲ್ಲೇ ಎಲ್ಲಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಎಂಪೈರ್ಗೆ ಬಂದಿದ್ದೀವಿ. ಎಂಪೈರಲ್ಲಿ ಫುಡ್ಡು ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಎಂಪೈರಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದು. Time almost six o'clock ಥರ ಆಗ್ಬಿಟ್ಟಿತ್ತು. ಹೊಟ್ಟೆ ಸಿಕ್ಕಾಪಟ್ಟೆ ಹಶ್ವಾಗ್ತಾಯಿತ್ತು. ಅದಕ್ಕೇ ನಾನ್ ವೆಜ್ ಏನಾನ ತಿನ್ನೋಣ ಅಂತ ಅಂತಿದ್ರು ನಮ್ಮ ಮನೇಲಿ. ಸರಿ ಆಯಿತು ತಿನ್ನೋಣ ಅಂತ ಅಂದ್ಬಿಟ್ಟು ಬಂದು. ನಮ್ಮ ಅತ್ತೆ ಮಾವ ಇಲ್ಲಿ ಎಂಪೈರ್ಗೆ ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದಂತೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ನಾವು ಫಸ್ಟ್ ಟೈಮೇನೆ ಕೆಲವೊಂದಿಷ್ಟು ಐಟಮ್ಸ್ಗಳನ್ನೆಲ್ಲನೂ ಆರ್ಡ್ರ್ ಮಾಡಿದ್ವಿ. ಪಾಪ ನಮ್ಮ ಅಣ್ಣನ ಮನೆಗೆ ಹೋಗಿ ರೆಡಿಯಾಗಿ ಬರೋಕ್ಕೆ ಬಿಟ್ಟಿಲ್ಲ, ಹಂಗೇನೆ ಕರ್ಕೊಂಬಂದು ಅಂಗಡಿ ಹತ್ರದಿಂದ ಅದನ್ನೇ ಹೇಳ್ತಾ ಇದ್ದಾನೆ, ಏನು ರೆಡಿಯಾಗಿಲ್ಲ ಏನಿಲ್ಲ ಹಂಗೆ ಬಂದಿದ್ದೀನಿ ಅಂತ. ಏನಾಗಲ್ಲ ಬಿಡು ಅಂತ ಹೇಳ್ದೋ. ಪರೋಟ ಅಂತೆ, ಬ್ರೈನ್ ಫ್ರೈ ಅಂತೆ, ತುಂಬ ಐಟಮ್ಸು ಫ್ರೆಂಡ್ಸ್, ತುಂಬ ಒಂದು ಹತ್ತು ಥರ ಐಟಮ್ಸ್ನೆಲ್ಲನೂ ಆರ್ಡ್ರು ಮಾಡ್ದೋ. ಎಲ್ಲರೂ ಒಂದೊಂದು ಥರ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಎಲ್ಲ ಟೇಸ್ಟ್ ನೋಡ್ಬೋದಲ್ವ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಎಂಪೈರಲ್ಲಿ ಏನಪ್ಪ ಅಂದರೆ ಸರ್ವಿಸ್ ಎಲ್ಲನೂ ಚೆನ್ನಾಗಿರುತ್ತೆ, ಫುಡ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ಗೀ ರೈಸ್ ಅಂತೂ ಎಂಪೈರಲ್ಲಿ ತುಂಬ ಚೆನ್ನಾಗಿರುತ್ತೆ. ನನಗೆ ಈ ಬ್ರ್ಯಾಂಚ್ಗಿಂತ ಬೆಂಗಳೂರಲ್ಲಿರುವಂಥ ಬ್ರ್ಯಾಂಚಲ್ಲಿ ಸ್ಯಾಟ್ಲೈಟ್ ಹತ್ರ ಇದೆಯಲ್ವ, ಅಲ್ಲಿ ಬ್ರ್ಯಾಂಚಲ್ಲಿ ನನಗೆ ಗೀ ರೈಸು ತುಂಬಾ ಇಷ್ಟ, ತುಂಬಾ ಚೆನ್ನಾಗಿತ್ತು. ಇಲ್ಲೂ ಕೂಡ ಚೆನ್ನಾಗಿತ್ತು. ಸ್ವಲ್ಪ ಟೇಸ್ಟು ಸ್ವಲ್ಪ ನನಗೆ ಅಲ್ಲಿ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಾನು ಬಂದು ಇಲ್ಲಿ ಒಂದು ಜ್ಯೂಸ್ ಕೂಡ ತೊಗೊಂಡಿದ್ದೀನಿ. ನಮ್ಮ ಮನೆಯವರೆಲ್ಲ ಹೇಳ್ತಾಯಿದ್ರು, ಏನಿದು ಈ ಕಲರ್ ಐತೆ, ಏನು ಅನ್ನೋ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಏನೇನೋ ಬುಕ್ ಮಾಡ್ತೀಯಾ ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಒಬ್ಬಳೇ ಜ್ಯೂಸನ್ನ ಬುಕ್ ಮಾಡಿ ತರಿಸ್ಕೊಂಡಿದ್ದು. ಅವರೆಲ್ಲ ಈ ಕಲರ್ ನೋಡಿನೇನೆ ಈ ಕಲರಾ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ರು. ಸರಿ ಆಯಿತು ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಜ್ಯೂಸು ಕೂಡ. ನಾನೇನಾದರೂ ಈ ಥರ ಹೊರಗಡೆ ಈ ಥರ ಬಂದಾಗ ಹೋಟೆಲ್ಸ್ಗೆಲ್ಲ ಏನಾದರೂ ಡಿಫ್ರೆಂಟಾಗಿ ಹೊಸ್ದಾಗಿ ಟ್ರೈ ಮಾಡೋಕ್ಕೆ ನೋಡ್ತೀನಿ. ಅಂದರೆ ತುಂಬ ಇಷ್ಟ ಆಗಿಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ಏನೂ ಟ್ರೈ ಮಾಡಲ್ಲ, ರಿಪೀಟ್ ಮಾಡೋಕ್ಕೋಗಲ್ಲ. ಇಷ್ಟ ಆಯಿತು ಅಂತಂದರೆ ರಿಪೀಟ್ ಕೂಡ ಮಾಡ್ತೀನಿ. ಇಲ್ಲಿ ಬಂದು ಪಾಪ್ಕಾರ್ನ್ ಚಿಕನ್ನು, ನಾನು ಆಗಲೇ ಹೇಳ್ದಂಗೆ ಇನ್ನು ಕೆಲವೊಂದಿಷ್ಟು ಐಟಮ್ಸ್ನೆಲ್ಲನೂ ತೊಗೊಂಡು ನನ್ನ ಮಗುನ ಬಿಟ್ಟು ಬಂದಿರೋದು ಈ ಟೈಮಲ್ಲಂತೂ ತುಂಬ ಬೇಜಾರು ಮಾಡ್ಕೊತಿದ್ದೆ. ಏನೇ ಆದ್ರೂ ಮಕ್ಳನ್ನ ಬಿಟ್ಟಿದ್ದೆಲ್ಲ ತಿನ್ನಬೇಕು ಅಂದರೆ ನಮಗೇನೋ ಒಂಥರ, ಅವನ್ನ ಯಾವತ್ತೂ ಆ ಥರ ಬಿಟ್ಟು ಬರೋದೇ ಇಲ್ಲ ನಾವು. ಎಲ್ಲೇ ಬಂದ್ರೂ ಅವನು ಕೂಡ ಕರ್ಕೊಂಬಂದೇನೆ ರೂಢಿ. ಆದರೆ ಸ್ಕೂಲಲ್ಲಿ ಅವನಿಗೆ ಎಕ್ಸಾಮ್ ನಡೀತಿದ್ರಿಂದ ಎಕ್ಸಾಮ್ ಬಿಟ್ಟು ಬರೋದು ಬೇಡ ಅಂತ ಅಂದ್ಬಿಟ್ಟು ಕರ್ಕೊಂಡು ಬರಲಿಲ್ಲ. ಫೈನಲಿ ಊಟ ಎಲ್ಲನೂ ಮುಗೀತು. ಡೆಸರ್ಟ್ಸ್ಗೆ ಒಂದಷ್ಟು ಸ್ವೀಟು, ಕೇಕ್ ಅದೆಲ್ಲ ಇತ್ತು. ನಾವೇನು ತೊಗೊಳಕ್ಕೆ ಹೋಗಲಿಲ್ಲ, ಬೀಡ ಎಲ್ಲ ತೊಗೊಂಡ್ರು. ಪ್ಲೇ ಏರಿಯಾ ನೋಡಿದಾಗ ಅನ್ಕೊತಿದ್ದೆ, ನನ್ನ ಮಗ ಬಂದಿದ್ದು ಇಷ್ಟೊತ್ತಿಗೆ ಒಂದು ಗಳಿಗೆನೂ ನಿಂತ್ಕೊತಾನೆ ಇರಲಿಲ್ಲ ಫ್ರೆಂಡ್ಸ್. ಅಮ್ಮ ಆಟ ಆಡೋಕೆ ಹೋಗೋಣ, ಅಮ್ಮ ಆಟ ಆಡೋಕೆ ಹೋಗೋಣ ಅಂತ ಅಂತಾನೆ ಇರ್ತಿದ್ದ. ಅದೇ ನೆನಪು ಮಾಡ್ಕೊಂಡು ನೆನಪು ಮಾಡ್ಕೊಂಡು ಪಾಪುಗೆ ಏನಾದರೂ ತೊಗೊಂಡೋಗೋಣ ಆಟ ಆಡೋಕ್ಕೆ, ಖುಷಿ ಪಡ್ತಾನಲ್ವ ಅವನು ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ಬಂದು, ಇಲ್ಲ ಮತ್ತೆ ಏನಾದರೂ ಅವ್ನಿಗೆ ಆಟ ಸಾಮಾನು ತೊಗೊಳ್ಳೋಣ ಅಂತ ಕರ್ಕೊಂಡು ಬಂದರು. ಹಾಗೆ ಅವನಿಗೆ ವಿಡಿಯೋ ಕಾಲ್ ಮಾಡಿ ಏನು ಬೇಕಪ್ಪ ಅಂತ ನೋಡಿ ಒಂದು ಆಟ ಸಾಮಾನು ಕೂಡ ತೊಗೊಂಡು. ಮಕ್ಳು ಇನ್ನೇನು ಕೇಳ್ತಾವಲ್ವ, ತಿನ್ನೋದ್ಕಿಂತ ಅವ್ರಿಗೆ ಆಟ ಆಡೋದೇನೇ ಹೆಚ್ಚು. ಈ ಥರ ಎರಡು ಐಟಮ್ಸ್ನ ತೊಗೊಂಡೆ ಅವನಿಗೋಸ್ಕರ. ಒಂದು ಲಾಲಿಪಾಪ್ ಥರ ಫಿಶ್ಶು, ಇನ್ನೊಂದು ಫ್ಯಾನ್ ಥರ, ಅದೊಂದು ತುಂಬಾ ಚೆನ್ನಾಗಿತ್ತು. ಇವತ್ತಿನ ಡೇ ಈ ಥರ ಹೋಯಿತು ಫ್ರೆಂಡ್ಸ್. ಎಲ್ಲನೂ ಮುಗಿಸ್ಕೊಂಡು ನಾವು ನಮ್ಮ ಮನೆ ಕಡೆ ಹೊರಟು. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.